ಸರ್, ಒಂದು ಸ್ಮಾಲ್ ನಿಮ್ ನಿಮ್ಗೆ ಅಂತ ಒಂದು ಕವಿತೆ ಬರ್ದಿದ್ದೀನಿ ಕನ್ನಡದಲ್ಲಿ, ಟೀಚರ್ಸ್ ಡೇ ಪರವಾಗಿ ಹೇಳ್ತೇನೆ.
ಹೇಳಿ
ಒಂದೇ ಒಂದು ಒಂದ್ ನಾಲ್ಕು ಲೈನ್ ಬರ್ದಿದ್ದೀನಿ ನನ್ಗೆ ತಿಳಿದಿದ್ದು. ತುಂಬಾ ದೊಡ್ಡ ಕವಿತೆ ಏನಿಲ್ಲ, ಚಿಕ್ಕದಾಗಿ ನಿಮ್ಗೆ ಅದೇ ಟೀಚರ್ಸ್ ಡೇ ಮೂಮೆಂಟ್ ಸಲುವಾಗಿ ಹೇಳ್ತೀನಿ.
ಹೇಳಿ.
ಅ ಆ ಇ ಈ ಕಲಿಸಿದವರು ಸ್ಕೂಲ್ ಮೇಸ್ಟರ್, Acupressure, colortherapy, T M ಕಲಿಸಿದವರು ಬಸವರಾಜ್ ಸರ್. ಮಾಡ್ತಾರೆ ನೂರಾರು ರೋಗ ವಾಸಿ, ಆಗ್ತಾರೆ ನೋಡಿ ವರ್ಲ್ಡ್ ಫೇಮಸ್. ಸೊ ಅವರು ಹೋಗ್ತಾ ಇರುವ ದಾರಿ ಸಮಾಜಕ್ಕೆ ಮಾದರಿ, ಎಲ್ಲೆಲ್ಲೂ ನೋಡ್ತಾ ಇದ್ದಾರೆ ಜನ ಹೌಹಾರಿ ಅಂತ.
Thank you, thank you, thank you very much.
ಪರಿಹರಿಸುತ್ತಾರೆ ನೂರಾರು ಜನರ ಸಮಸ್ಯೆಯನ್ನ, ದೇವರು ಅವರಿಗೆ ಕೊಡಲಿ ನೂರ್ ಕಾಲು ಆಯುಷ್ಯನ್ನ. ಆರೋಗ್ಯದ ಬಗ್ಗೆ ಗಂಟೆಗಟ್ಟಲೆ ಕೊಡ್ತಾರೆ ಲೆಕ್ಚರು, ದಿನ ಪೂರ್ತಿ ಕೇಳ್ತಿದ್ರು ಒಂಚೂರು ಆಗಲ್ಲ ಬೇಜಾರು.
Thank you. Wow. <laughs>
Point point colour ಅಲ್ಲೇ ಮಾಡ್ತಾರೆ ಮೋಡಿ, ಇವರನ್ನ ಕಂಡ್ರೆ ರೋಗಗಳೇ ಓಡಿ ಹೋಗ್ತವೆ ನೋಡಿ. ಮಿರಾಕಲ್ ಮಾಡೋದು ಇವರ ದಿನಚರಿ, ಟ್ರೀಟ್ಮೆಂಟಿಗಾಗಿ ಜನ ಬರ್ತಾರೆ ಓಡೋಡಿ. So Basava ಅಕಾಡೆಮಿಯಲ್ಲಿ ಮಾಡೋ ಎಲ್ಲಾ ಕೋರ್ಸು ಸೂಪರು, ಸರಿಸಾಟಿ ಇಲ್ಲ ಯಾವುದೇ ಯೂನಿವರ್ಸಿಟಿಗೆ, ಅದಕ್ಕೆ ನಾವೆಲ್ಲ ಅದರ ಫಾಲೋವರ್ಸು.
Thank you,
ಅವರು ಹಂಚುವ ಆರೋಗ್ಯ ಜ್ಞಾನ ಭಂಡಾರ ಎಲ್ಲ ಎಲ್ಲದಕ್ಕೂ ಸಮ ಇಲ್ಲ ರೀ, ಅಂದ್ರೆ ಯಾವುದಕ್ಕೂ ಸಮ ಇಲ್ಲ ಅಂತ, ಅಂದ್ರೆ ಅದಕ್ಕೂ ಮೀರಿದ್ದು. ಅದಕ್ಕಾಗಿ ಅವರನ್ನು ಫಾಲೋ ಮಾಡಿ ಅವ್ರ ಜೊತೆ ಕೈ ಜೋಡಿಸ್ರಿ ಅಂತ ಕೇಳ್ತಾ ಇದ್ದೀನಿ. So happy teachers day sir.
thank you very much. ನನ್ನ ಉದ್ದೇಶ, ನನ್ನ ಇವ ಯಾರು ಹಿಂದಿನ ವರ್ಷ ಕ್ಲಾಸ್ ಕಲ್ತಿದಾರೋ ಅವ್ರು ಇವತ್ತು ಹೀಲರ್ ಆಗಿದ್ದಾರೆ. ಅದ್ರ ಅರ್ಥ ಅವ್ರು ಗುರುಗಳಾಗಿದ್ದಾರೆ. ಇವತ್ತು ಯಾರೆಲ್ಲ ಕ್ಲಾಸ್ ಕಲಿತಾ ಇದ್ದೀರೋ, I am very sure next teacher ಡೇಗೆ ನೀವು ಟೀಚರ್ ಆಗಿರ್ತೀರಾ ನೂರಾರು ಜನಕ್ಕೆ. Thank you very much.
Thank you sir.